ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ top opening day Kannada movies at worldwide box office worldwide box office release ಆಗಿರುವ Kannada top opening day collection first ಬಂದುಬಿಟ್ಟು K G F two one thirty four point five crore. Next ಬಂದುಬಿಟ್ಟು Vikrant Rona thirty five point thirty five crores and third one James twenty eight crore. Fourth one ಬಂದುಬಿಟ್ಟು K G F chapter one twenty five crore. ಇನ್ನು fifth one Robert seventeen point eighteen crore. ಇನ್ನು ಸಿಕ್ಸ್ತ್ ಒನ್ ಬಂದುಬಿಟ್ಟು ಗಾಳಿಪಟ ಟೂ ಫಿಫ್ಟೀನ್ ಕ್ರೋರ್. ಸೊ ಇವೆಲ್ಲ ಓಪ್ನಿಂಗ್ ಡೇಯಲ್ಲೇ ಕಲೆಕ್ಷನ್ ಆಗಿರುವ Kannada movies. And next one Kabzaa thirty thirteen point fifty five crore and next one Kranti twelve point seventy five crore. Next Max twelve crore, Kaatera eleven crores, Martin ಇದು ಆಲ್ಸೋ ಒಂಬತ್ತು ಕೋಟಿ. ಇನ್ನು ಯು ಐ ಬಂದುಬಿಟ್ಟು ಮಾರ್ಟಿನ್ you I same ಒಂಬತ್ತು ಕೋಟಿ ಆಗಿದೆ ಅಂತ ಹೇಳ್ಬೋದು. ವ ಇದು ಐದು ಕೋಟಿ ಆಗಿದೆ. ಭೀಮಾ ಇದು ಕೂಡ ಐದು ಕೋಟಿ ಆಗಿದೆ. Yuva Bheema same. Next Charlie seven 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 triple seven Charlie it is also five crore. And next Saptasagaradaache Ello ಇದು ಕೂಡ ಇದು ನಾಲ್ಕು ಪಾಯಿಂಟ್ ಒಂದು ಕೋಟಿ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಘೋಸ್ಟ್ ಇದು ನಾಲ್ಕು ಕೋಟಿ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಕಾಂತಾರ ಮೂರು ಪಾಯಿಂಟ್ ಎಪ್ಪತ್ತೈದು ಕೋಟಿ. ವೇದ ಇದು ಕೂಡ ಎರಡು ಪಾಯಿಂಟ್ ಎಪ್ಪತ್ತೈದು ಕೋಟಿ ಆಗಿದೆ ಅಂತ ಹೇಳ್ಬೋದು. ಓಕೆ, thank you. ಇಷ್ಟು ಹೇಳಿ ನನ್ನ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಸೊ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತೀನಿ.